ಕರ್ನಾಟಕದ Congress Trouble Shooter ಅಂದರೆ ಅದು DK Shivakumar. ರಾಜ್ಯದ ಉಪಮುಖ್ಯಮಂತ್ರಿ ಹುದ್ದೆಯಲ್ಲಿ ಇರೋ ಡಿಕೆಶಿಯವರಿಗೆ ಮುಖ್ಯಮಂತ್ರಿ ಆಗೋ ಆಸೆ ಇದ್ದೇ ಇದೆ. ಆ ಆಸೆಗೆ ಈ ಲೋಕಸಭಾ ಚುನಾವಣೆ is very important. ಯಾಕಂದರೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ವಿಧಾನಸಭೆ ಚುನಾವಣೆ ಮುಗಿದಾಗಲೇ ಮುಖ್ಯಮಂತ್ರಿ ಗಾದಿಗೆ ಕಣ್ಣಿಟ್ಟು ಕೂತಿದ್ದ ಮಿಸ್ಟರ್ DK Shivakumar ಉಪಮುಖ್ಯಮಂತ್ರಿ ಹುದ್ದೆಗೆ ತೃಪ್ತಿ ಪಟ್ಟುಕೊಳ್ಬೇಕಾಯ್ತು. ಆದರೆ ಒಬ್ಬ ರಾಜಕಾರಣಿಗೆ ಮುಖ್ಯಮಂತ್ರಿ ಆಗೋ ಕನಸು ಇದ್ದೇ ಇರುತ್ತೆ. It's not wrong. ಹಾಗಾಗಿ this Lok Sabha election is very important for D K Shivakumar. K P C C ಅಧ್ಯಕ್ಷರೂ ಆಗಿರುವ DK Shivakumar ಅವರಿಗೆ ಉತ್ತರದ ಹದಿನಾಲ್ಕು ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಗಳನ್ನು ಗೆಲ್ಲಿಸಿಕೊಂಡು ಬರೋದು, ತಮ್ಮ ವರ್ಚಸ್ಸು ಉತ್ತರ ಕರ್ನಾಟಕದಲ್ಲೂ ಇದೆ ಅನ್ನೋದನ್ನು ಸಾಬೀತುಪಡಿಸಬೇಕಾದಂತಹ ಅನಿವಾರ್ಯತೆ ಇದೆ. ಜಾತಿ ರಾಜಕಾರಣ ಲೆಕ್ಕದಲ್ಲಿ ಶಿವಮೊಗ್ಗ ಬಿಟ್ಟರೆ ಶಿವಕುಮಾರ್ ಅವರ ಪ್ರಭಾವ ಬೀರಬಹುದಾದ ಕ್ಷೇತ್ರಗಳು ಎರಡನೇ ಹಂತದ ಕ್ಷೇತ್ರಗಳಲ್ಲಿ ಇಲ್ಲ ಅನ್ನೋದರಲ್ಲಿ ನೋ ಡೌಟ್. ಅಧ್ಯಕ್ಷರಾಗಿರುವ ಕಾರಣದಿಂದ ಎಲ್ಲ ಕ್ಷೇತ್ರಗಳು ಕೂಡ very important. I repeat, it's very important. ಅದರಲ್ಲೂ ಆಪ್ತ ಬಣದಲ್ಲಿ ಗುರುತಿಸಿಕೊಂಡಿರುವ ಸಂಪುಟ ಸಹೋದ್ಯೋಗಿ ಲಕ್ಷ್ಮೀ ಹೆಬ್ಬಾಳ್ಕರ್ ಪುತ್ರ ಮೃಣಾಲ್ ಹೆಬ್ಬಾಳ್ಕರನ್ನು ಗೆಲ್ಲಿಸಿಕೊಂಡು ಬರೋದು ಸವಾಲಿನ ಕೆಲಸವೇ ಸರಿ.